Welcome back to AYUSH and Akanksha YouTube channel. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಂತರ ನಾವು ಹಂತ ಹಂತವಾಗಿ ಇದರ ಒಂದು ಬೆಳವಣಿಗೆಯನ್ನು ನೋಡ್ತಾ ಬರ್ತೇವೆ. ನಂತರ ಹಂತ ಹಂತವಾಗಿ ನಾವು ಅದರ ಆರೈಕೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕಾಗ್ತದೆ. ಅಂದರೆ ಗಿಡಗಳನ್ನು ತಂದು ನಟ್ಟ ನಂತರ ಒಂದು ರೀತಿಯಾದ ಆರೈಕೆಯನ್ನು ನಾವು ಮಾಡಬೇಕಾಗ್ತದೆ. 3 ತಿಂಗಳು ಅಥವಾ 4 ತಿಂಗಳು ಅದರ ಚಿಗುರನ್ನು ತೆಗೆಯುವುದಾಗಲಿ, ಹಾಗೆಯೇ ಅದರ ಬುಡಕ್ಕೆ ಹಾಕುವಂತಹ ಗೊಬ್ಬರವಾಗಲಿ ಸರಿಯಾಗಿ ಹಾಕಿ ಅದರ ಒಂದು ಆರೈಕೆಯನ್ನು ಮಾಡಬೇಕಾಗ್ತದೆ. ಹಾಗೆ ಅದರ ನಂತರ ನಾವು ಚಿಗುರನ್ನು ತೆಗೆಯದೆ ಅದರಿಂದ ಹೂವನ್ನು ಪಡೆಯಲು ನಾವು ಪ್ರಾರಂಭಿಸುತ್ತೇವೆ. ಈ ರೀತಿಯಾಗಿ ಹಂತ ಹಂತವಾಗಿ ಅದರ ಬೆಳವಣಿಗೆ ಆದಂತೆ ನಾವು ಅದರ ಆರೈಕೆಯಲ್ಲೂ ಕೂಡ ಸ್ವಲ್ಪ ಚೇಂಜಸ್ ಅನ್ನು ಮಾಡ್ತಾ ಇರಬೇಕಾಗ್ತದೆ. ಮೊದಲು ನಾವು ಗಿಡಗಳನ್ನು ತಂದು ಚಿಕ್ಕ ಚಿಕ್ಕ ಪಾಟ್ಗಳು ಅಥವಾ ಗ್ರೋ ಬ್ಯಾಗ್ನಲ್ಲಿ ನಟ್ಟಿರ್ತೇವೆ. ಹಾಗೆ ಗಿಡಗಳು ದೊಡ್ಡದಾದ ನಂತರ ಅದನ್ನು ನಾವು Repotting ಮಾಡಬೇಕಾಗ್ತದೆ. ಹೀಗೆ Repotting ಮಾಡುವಾಗ ನಾವು ಯಾವ ರೀತಿಯ ಜಾಗ್ರತೆಯನ್ನು ಮಾಡಬೇಕು, ಹಾಗೆ ಯಾವುದರಲ್ಲಿ Repotting ಮಾಡಿದರೆ ಒಳ್ಳೆಯದು, ಈ ವಿಷಯದ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ನೀಡ್ತೇನೆ. ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಷಯದ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ ಯಾಕಂದರೆ ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಶ್ವೇತಾ ಶೆಟ್ಟಿ ಅವರು Comment ನಲ್ಲಿ ಒಂದು ಪ್ರಶ್ನೆ ಅಥವಾ ಸಜೆಷನನ್ನು ಕೇಳಿದ್ರು. ಇದೇ ವಿಷಯದ ಬಗ್ಗೆ ಅವರು ಪ್ರಶ್ನೆಯನ್ನು ಕೇಳಿರುವುದರಿಂದ ಅದರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ. ಹಾಗೆ ನನ್ನ ಅನುಭವದ ಕೆಲವೊಂದು ಮಾತುಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೀವು Comment ನಲ್ಲಿ ತಿಳಿಸಿದಂತಹ ಒಂದು ನಿಮ್ಮ ಡಿಸಿಷನ್ ಕರೆಕ್ಟ್ ಆಗಿದೆ. ಅದು ಏನಂದರೆ, ಮಳೆಗಾಲ ಮುಗಿದ ನಂತರವೇ ನೀವು Repotting ಮಾಡ್ತೇನೆ ಅಂತ ಹೇಳಿದ್ರಿ. ಅದು ಒಂದು ಕರೆಕ್ಟಾದ ಡಿಸಿಷನ್ ಅಂತ ಹೇಳ್ಬಹುದು. ತುಂಬ ಜನರು ಈಗ ಮಳೆ ನೀರು ನಿಲ್ತಾ ಇದೆ ಅಂತ ಕೂಡಲೇ Repotting ಮಾಡಲಿಕ್ಕೆ ಹೋಗ್ತಾರೆ. ನೀವು ಖಂಡಿತವಾಗಿಯೂ ಆ ರೀತಿಯಾಗಿ Repotting ಮಾಡಿದರೆ ಗಿಡಗಳು ಸಾಯ್ತದೆ. ನೀವು Repotting ಮಾಡಿ ಮಳೆ ಬೀಳದ ಸ್ಥಳದಲ್ಲಿ ಇಟ್ಟರೆ ಸ್ವಲ್ಪ ಆದರೂ ಪರವಾಗಿಲ್ಲ. ನೀವು ಇವಾಗ Repotting ಮಾಡಿ ಮಳೆ ನೀರು ಬೀಳುವಲ್ಲೇ ಇಟ್ಟರೆ ಆ ಗಿಡ ಖಂಡಿತವಾಗಿಯೂ ಹಾಳಾಗ್ತದೆ. ನೀವು ಮಲ್ಲಿಗೆ ಗಿಡಗಳನ್ನು ನಟ್ಟಿರುವಂತಹ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನೀರು ನಿಂತರೆ ಅದರಲ್ಲಿನ ನೀರನ್ನು ಹೊರತೆಗೆದು ನಂತರ ಅದಕ್ಕೆ ಏನಾದರೂ ಕವರನ್ನು ಮಾಡಬೇಕು, ಪ್ಲಾಸ್ಟಿಕ್ ಶೀಟ್ ಏನಾದರೂ ಕವರ್ ಮಾಡಬೇಕು. ಇಲ್ಲದಿದ್ದಲ್ಲಿ ಮಳೆ ನೀರು ಬೀಳದಂತಹ ಜಾಗದಲ್ಲಿ ಇಡಬೇಕು. ಇಲ್ಲದೇ ಇದ್ದರೆ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಅದರಲ್ಲಿ ನೀರು ಹೋಗದಂತೆ, ಅಂದರೆ ಮಣ್ಣಿಗೆ ನೀರು ಬೀಳದಂತೆ ನೀವು ನೋಡಿಕೊಳ್ಬೇಕು. ಅದು ಬಿಟ್ಟು ನೀವು Repotting ಮಾಡಲಿಕ್ಕೆ ಹೋಗಬೇಡಿ. Repotting ಮಾಡುವ ಒಂದು ಆಲೋಚನೆ ಇದ್ದರೆ ಸೆಪ್ಟೆಂಬರ್ ನಂತರವೇ Repotting ಮಾಡಿ, ಈಗ Repotting ಮಾಡುವುದು ಬೇಡ. ನಾನು ಇದನ್ನು ಶ್ವೇತಾ ಶೆಟ್ಟಿ ಅವರಿಗೆ ಹೇಳ್ತಾ ಇಲ್ಲ, ಯಾರೆಲ್ಲ Repotting ಮಾಡಲಿಕ್ಕೆ ಹೊರಟಿದ್ದೀರಾ ಅವರಿಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಯಾಕಂದರೆ ಇವರು ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ ಮಳೆಗಾಲದ ನಂತರವೇ Repotting ಮಾಡ್ತೇನೆ ಅಂತ. ಹಾಗಾಗಿ ಬೇರೆ ಯಾರೆಲ್ಲ Repotting ಮಾಡಲಿಕ್ಕೆ ಹೊರಟಿದ್ದೀರಾ ಅವರಿಗಾಗಿ ಈ ಒಂದು ಮೆಸೇಜನ್ನು ನೀಡ್ತಾ ಇದ್ದೇನೆ. ಹಾಗೆ ಅವರು ನೆಕ್ಸ್ಟ್ Repotting ಮಾಡಲಿಕ್ಕೆ ಯಾವುದು ಬೆಸ್ಟ್ ಅಂತ ಕೇಳಿದ್ದಾರೆ. ಪಾಟ್, ಟಬ್ ಆರ್ ಬಿಗ್ ಸೈಜ್ನ ಗ್ರೋ ಬ್ಯಾಗ್, ಇದರಲ್ಲಿ ಯಾವುದು ಬೆಸ್ಟ್ ಅಂತ ಕೇಳಿದ್ದಾರೆ. ನನ್ನ ಒಂದು ಅನುಭವದ ಪ್ರಕಾರ ನೀವು ಕೇಳಿರುವಂತಹ ಮೂರು ಒಂದು ಆಪ್ಷನ್ನಲ್ಲಿ, ಅಂದರೆ ಪಾಟ್, ಟಬ್ ಅಥವಾ ಬಿಗ್ ಸೈಜ್ನ ಗ್ರೋ ಬ್ಯಾಗ್, ಈ ಮೂರರಲ್ಲಿ ಪಾಟ್ನಲ್ಲಿ ರೀಪಾಟ್ ಮಾಡುವುದು ಬೇಡ ಅಂತ ಅನಿಸ್ತಾ ಇದೆ.
ಯಾಕಂದರೆ ನಿಮ್ಮ ಗಿಡ ಈಗ ತುಂಬ ದೊಡ್ಡದಾಗಿರ್ತದೆ, ಒಂದು ವರ್ಷ ಅಂದರೆ ತುಂಬ ದೊಡ್ಡದಾಗಿರ್ತದೆ. ಅಷ್ಟು ದೊಡ್ಡ ಗಿಡಗಳಿಗೆ ನೀವು ದೊಡ್ಡ ಸೈಜ್ನ ಪಾಟನ್ನು ಪರ್ಚೇಸ್ ಮಾಡಬೇಕಾಗ್ತದೆ. ಒಂದು ಪಾಟ್ಗೆ ನೀವು 400 ರೂಪಾಯಿ, 500 ರೂಪಾಯಿ ಆದರೂ ಕೊಡಬೇಕಾಗ್ತದೆ. ಅಷ್ಟನ್ನು ಕೊಟ್ಟು ನೀವು ಇನ್ವೆಸ್ಟ್ ಮಾಡುವುದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅನಿಸ್ತದೆ. ನಾವು ಕಡಿಮೆ ಖರ್ಚಿನಲ್ಲೇ ಈ ಮಲ್ಲಿಗೆ ಕೃಷಿ ಮಾಡಿದರೆ ಒಳ್ಳೆಯದು. ತುಂಬ ಇನ್ವೆಸ್ಟ್ ಮಾಡಿದಾಗ ಅದರಿಂದ ಬರುವ ರಿಟರ್ನ್ಸ್ ಅಂದರೆ ನಮಗೆ ನಾವು ಹಾಕಿದಂತಹ ಬಂಡವಾಳ ವಾಪಸ್ ಬರುವಾಗ ತುಂಬ ಸಮಯ ಆಗ್ತದೆ. ಹಾಗಾಗಿ ಕಡಿಮೆ ಖರ್ಚಿನಲ್ಲೇ ನಾವು ಈ ಮಲ್ಲಿಗೆ ಕೃಷಿಯನ್ನ ಮಾಡಬೇಕಾಗ್ತದೆ. ಹಾಗಾಗಿ ಖರ್ಚಿನ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಪಾಟ್ಗಳು ಸ್ವಲ್ಪ ದುಬಾರಿ ಆಗ್ತದೆ. ಹಾಗೆ ಇನ್ನೊಂದು ಪಾಯಿಂಟ್ ಕೂಡ ಇದೆ. ನಾನು ಇಲ್ಲಿ ಕಂಪೇರ್ ಮಾಡಿದಾಗ, ಅಂದರೆ ನಾನು ಇಲ್ಲಿ ಟಬ್ನಲ್ಲೂ ನಟ್ಟಿದ್ದೇನೆ, ಪಾಟ್ನಲ್ಲೂ ನಟ್ಟಿದ್ದೇನೆ. ನಾನು ಇಲ್ಲಿ ಪಾಟ್ನಲ್ಲಿ ನಟ್ಟಿರುವಂತಹ ಗಿಡ ಹಾಗೂ ಟಬ್ನಲ್ಲಿ ನಟ್ಟಿರುವಂತಹ ಗಿಡದ ಒಂದು ಬೆಳವಣಿಗೆಯನ್ನ ನೋಡುವಾಗ ನನಗೆ ಟಬ್ನಲ್ಲಿ ನಟ್ಟಿರುವಂತಹ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಚೆನ್ನಾಗಿ ಬುಷಾಗಿ ಅಗಲವಾಗಿ ಬೆಳೀತಾ ಇದೆ. ಆದರೆ ಪಾಟ್ನಲ್ಲಿ ನಟ್ಟಂತಹ ಗಿಡಗಳು ಅಷ್ಟೊಂದು ಚೆನ್ನಾಗಿ ಸ್ಪ್ರೆಡ್ ಆಗಿ ಬೆಳೀತಾ ಇಲ್ಲ. ಈ ಟಬ್ ಅಗಲ ಆಗಿರುವುದರಿಂದ ಗಿಡಗಳು ಕೂಡ ಅಗಲವಾಗಿ ಬೆಳೀತಾ ಇದೆ. ನೆಲದಲ್ಲಿ ನಟ್ಟಂತಹ ಗಿಡದಂತೆ ಬೆಳೀತಾ ಇದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇಷ್ಟು ಚೆನ್ನಾಗಿ ಬೆಳೀತಾ ಇದೆ. ಪಾಟ್ನಲ್ಲಿರುವಂತಹ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೀತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಹಾಗೆಯೇ ಮಳೆಗಾಲದಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ಪಾಟ್ಗಳಲ್ಲಿ ನೀರು ನಿಲ್ಲುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ. ಆದರೆ ಟಬ್ಗಳಲ್ಲಿ ಅಷ್ಟೊಂದು ನೀರು ನಿಲ್ಲುವುದಿಲ್ಲ. ಹಾಗೆ ಗ್ರೋ ಬ್ಯಾಗ್ನ ವಿಷಯ ಕೇಳಿದರೆ ನನಗೆ ಅಷ್ಟೊಂದು ಅದರ ಬಗ್ಗೆ ನಾಲೆಜ್ ಇಲ್ಲ. ಅಂದರೆ ನಾನು ಇಲ್ಲಿ ದೊಡ್ಡ ಗಿಡಗಳನ್ನು ಟಬ್ನಲ್ಲೇ ನಟ್ಟಿದ್ದೇನೆ. ದೊಡ್ಡ ದೊಡ್ಡ ಗ್ರೋ ಬ್ಯಾಗನ್ನು ತಂದು ಅದರಲ್ಲಿ ನಟ್ಟ ಒಂದು ಅನುಭವ ನನಗಿಲ್ಲ. ಹಾಗೆ ನನಗೆ ಕೆಲವರು ಪರಿಚಯದವರು ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ನಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ನಟ್ಟರು ಕೂಡ ಯಾವುದೇ ಒಂದು ಸಮಸ್ಯೆ ಇಲ್ಲ, ಚೆನ್ನಾಗಿ ಬೆಳೀತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಅದನ್ನು ಕೂಡ ಪರ್ಚೇಸ್ ಮಾಡಬಹುದು. ಆದರೆ ಅದರ ಒಂದು ಕಾಸ್ಟನ್ನು ನೋಡಿಕೊಳ್ಳಿ. ತುಂಬ ದುಬಾರಿಯಾದ ಗ್ರೋ ಬ್ಯಾಗ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಈಗ ಸಿಂಪಲ್ ಆಗಿ 100 ರೂಪಾಯಿ, 200 ರೂಪಾಯಿಗೆಲ್ಲ ಸಿಗ್ತದೆ, ಅದನ್ನು ಬೇಕಾದರೆ ಪರ್ಚೇಸ್ ಮಾಡಬಹುದು. ನೀವು 500, 600 ರೂಪಾಯಿ ಕೊಟ್ಟು ಒಂದು ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡುವ ಅಗತ್ಯ ಇರುವುದಿಲ್ಲ. ಹಾಗೆಯೇ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಗ್ರೋ ಬ್ಯಾಗನ್ನೇ ಪರ್ಚೇಸ್ ಮಾಡಿ. ಯಾಕಂದರೆ ದೊಡ್ಡ ಗಿಡಗಳನ್ನು ನಾವು ನಡುವಾಗ, ಅಂದರೆ Repotting ಮಾಡುವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಗ್ರೋ ಬ್ಯಾಗೇ ಬೇಕಾಗ್ತದೆ. ನಾನು ಪ್ರಾರಂಭದಲ್ಲಿ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ನನ್ನ ಗಿಡಗಳನ್ನು ನಟ್ಟಿದ್ದೆ, ನೀವೆಲ್ಲರೂ ನೋಡಿರಬಹುದು. ಹಾಗೆ ಅದರಿಂದ ನಾನು ತೆಗೆದು ಇದರಲ್ಲಿ ಅಂದರೆ ಟಬ್ಗಳಲ್ಲಿ Repotting ಮಾಡಿದ್ದೇನೆ. ಈ ಟಬ್ಗಳಲ್ಲಿ Repotting ಮಾಡಿದ ನಂತರ ನನ್ನ ಗಿಡದ ಬೆಳವಣಿಗೆ ನೋಡಿ ನನಗೆ ಖುಷಿ ಆಯಿತು. ಅಂದರೆ ನೆಲದಲ್ಲಿ ನಟ್ಟಿರುವಂತಹ ಗಿಡದಂತೆ ಒಂದು ಹರಡಿಕೊಂಡಿದೆ ಅಂತ ಹೇಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನನ್ನ ಒಂದು ಅನುಭವದ ಮೇರೆಗೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ನೀವು Repotting ಮಾಡುವುದಾದರೆ ಟಬ್ಗಳಲ್ಲಿ Repotting ಮಾಡಬಹುದು, ಯಾವುದೇ ಒಂದು ಸಮಸ್ಯೆ ಆಗುವುದಿಲ್ಲ. ಗಿಡದ ಬೆಳವಣಿಗೆಗೂ ಕೂಡ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಹಾಗೆ ಗಿಡಗಳಲ್ಲಿ ಇಳುವರಿಯೂ ಕೂಡ ತುಂಬ ಬರ್ತಾ ಇದೆ. ನನ್ನ ಗಿಡ ದೊಡ್ಡದಾದ ನಂತರ ನಾನು ಪಾಟ್ ಹಾಗೂ ಟಬ್ಗಳಲ್ಲಿ ನಟ್ಟಿದ್ದೇನೆ, ಗ್ರೋ ಬ್ಯಾಗಲ್ಲಿ ನಟ್ಟಿಲ್ಲ. ಹಾಗಾಗಿ ಗ್ರೋ ಬ್ಯಾಗ್ ಬಗ್ಗೆ ನನಗೆ ಹೆಚ್ಚಿನ ಏನೂ ತಿಳುವಳಿಕೆ ಇಲ್ಲ. ನನಗೆ ಸರಿಯಾಗಿ ಗೊತ್ತಿಲ್ಲದೆ ನಾನು ಹೇಳುವುದು ತಪ್ಪಾಗ್ತದೆ. ಹಾಗಾಗಿ ನನ್ನ ಒಂದು ಅನುಭವದ ಪ್ರಕಾರ ನೀವು ಟಬ್ನಲ್ಲಿ Repotting ಮಾಡಿದರೆ ಒಳ್ಳೆಯದು.
ಹಾಗೆ ನಿಮಗೆ ಇನ್ನೊಂದು ಡೌಟ್ ಇತ್ತು, ಬ್ಲ್ಯಾಕ್ ಕಲರ್ ಟಬ್ ಬಿಸಿಲಿಗೆ ಒಡೆದು ಹೋಗಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇರಬಹುದು. ಆದರೆ ನಾನು ಇಲ್ಲಿ 1.5 ವರ್ಷದಿಂದ ಗಿಡವನ್ನು ನಟ್ಟಿದ್ದೇನೆ, ಯಾವುದೇ ಒಂದು ಡ್ಯಾಮೇಜ್ ಆಗಿಲ್ಲ. ನಾನು ಗಿಡವನ್ನು ನಡುವಾಗ ಹೇಗಿದೆಯೋ ಇವಾಗಲೂ ಕೂಡ ಹಾಗೇ ಇದೆ, ಕಲರ್ ಸಹ ಫೇಡ್ ಆಗಲಿಲ್ಲ ಅಂತ ಹೇಳ್ಬಹುದು. ಅಂದರೆ ನಮ್ಮ ಊರಿನಲ್ಲಿ ಸಿಗುವಂತಹ ಟಬ್ಗಳು ಚೆನ್ನಾಗಿರಬಹುದು, ಹಾಗೆ ನಿಮ್ಮ ಊರಿನಲ್ಲಿ ಯಾವ ರೀತಿಯ ಟಬ್ಗಳು ಸಿಗ್ತದೆ ಅಂತ ನನಗೆ ಗೊತ್ತಾಗೋದಿಲ್ಲ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ನಮ್ಮ ಊರಿನ ಸಂತೆಯಲ್ಲಿ. ಅವರು ರೋಡ್ ಸೈಡಲ್ಲೆಲ್ಲ ಕೂತ್ಕೊಳ್ತಾರೆ, ಚೇರ್ ಎಲ್ಲ ಇರ್ತದೆ ಅವರ ಹತ್ರ. ಅಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ನನ್ನ ಒಂದು ಅನುಭವದ ಪ್ರಕಾರ ನಾನು 1.5 ವರ್ಷ ಗ್ಯಾರಂಟಿಯನ್ನು ಕೊಡ್ತೇನೆ. ಯಾಕಂದರೆ ನಾನು 1.5 ವರ್ಷದಿಂದ ಇದೇ ಪಾಟ್ನಲ್ಲಿ ಗಿಡವನ್ನು ಬೆಳೆಸ್ತಾ ಇದ್ದೇನೆ, ಯಾವುದೇ ಒಂದು ಸಮಸ್ಯೆ ಆಗಿಲ್ಲ. ಇಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ತುಂಬಾ ಬಿಸಿಲು ಇರ್ತದೆ, ಆದರೂ ಕೂಡ ಈ ಟಬ್ಗಳಿಗೆ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ, ಟಬ್ಗಳು ಒಡೆದು ಹೋಗಿಲ್ಲ. ಹಾಗೆ ಗಿಡದ ಬುಡದಲ್ಲಿ ತುಂಬ ಅಗಲವಾದ ಒಂದು ಸ್ಪೇಸ್ ಸಿಗ್ತದೆ, ಇದರಿಂದ ನಮಗೆ ಗೊಬ್ಬರ ಹಾಕಲಿಕ್ಕೆ ಎಲ್ಲ ತುಂಬ ಈಸಿ ಆಗ್ತದೆ. ಹಾಗೆ ನಾವು ಗ್ರೋ ಬ್ಯಾಗಿಂದ ಗಿಡವನ್ನು Repotting ಮಾಡುವಾಗಲೂ ಕೂಡ ತುಂಬಾ ಈಸಿ ಆಗ್ತದೆ, ಯಾಕಂದರೆ ಇದು ತುಂಬಾ ಅಗಲ ಆಗಿರ್ತದೆ. ಹಾಗೆ ಮಣ್ಣು ಸ್ವಲ್ಪ ಜಾಸ್ತಿ ಬೇಕಾಗಿರಬಹುದು, ಆದರೆ ತುಂಬ ದೊಡ್ಡ ಗ್ರೋ ಬ್ಯಾಗಲ್ಲಿ ಕೂಡ ಮಣ್ಣು ತುಂಬ ಬೇಕಾಗ್ತದೆ. ಅದೇ ರೀತಿಯಲ್ಲಿ ಇದರಲ್ಲೂ ಕೂಡ ಸ್ವಲ್ಪ ಜಾಸ್ತಿಯೇ ಮಣ್ಣು ಬೇಕಾಗ್ತದೆ. ಆದರೆ ಒಂದು ಪ್ರಾಬ್ಲಮ್ ಏನಂದರೆ, ಗಿಡವನ್ನು ನಟ್ಟ ನಂತರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗುವುದು ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ತುಂಬಾನೇ ಭಾರ ಇರ್ತದೆ. ಹಾಗೆ ನಾವು ಎತ್ತುಕೊಂಡು ಹೋಗ್ಲಿಕ್ಕೆ ಇಬ್ಬರು ಅಥವಾ ಮೂರು ಜನ ಬೇಕಾಗ್ತದೆ, ಒಬ್ಬರಿಂದ ಇದು ಸಾಧ್ಯ ಇಲ್ಲ ಅಂತ ಹೇಳ್ಬಹುದು. ಹಾಗೆ ಗಿಡ ದೊಡ್ಡದಾದ ನಂತರ ನೀವು ಗ್ರೋ ಬ್ಯಾಗಲ್ಲೂ ನಟ್ಟರೂ ಕೂಡ ಅದನ್ನು ಎತ್ತಲು ಇಬ್ಬರಾದ್ರೂ ಬೇಕಾಗ್ತದೆ, ಯಾಕಂದರೆ ತುಂಬ ಮಣ್ಣನ್ನು ಹಾಕಿರ್ತೇವೆ, ಅದು ಭಾರ ಆಗಿರ್ತದೆ. ಹೀಗೆ ನನಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗುವುದು ಸ್ವಲ್ಪ ಕಷ್ಟ ಆಗ್ತದೆ ಅನ್ನುವಂತಹ ವಿಷಯವನ್ನು ಬಿಟ್ಟು ಬೇರೆ ಯಾವುದೇ ಒಂದು ಸಮಸ್ಯೆ ಇಲ್ಲ ಅಂತ ಹೇಳ್ಬಹುದು. ಹಾಗೆ ನೀವು ಇನ್ನೊಂದು ವಿಷಯವನ್ನು ಕೂಡ ಕೇಳಿದ್ರಿ, Repotting ಮಾಡುವಾಗ ಬೇರು ಕೂಡ ಟ್ರಿಮ್ ಮಾಡಬೇಕಂತ ಕೇಳಿದ್ರಿ. ನೀವು ಬೇರನ್ನ ಟ್ರಿಮ್ ಮಾಡುವಾಗ ತುಂಬ ಜಾಗ್ರತೆಯಿಂದ ಟ್ರಿಮ್ ಮಾಡಬೇಕಾಗ್ತದೆ. ನಾವು ಟ್ರಿಮ್ ಮಾಡುವಾಗ ಗಿಡದ ತಾಯಿ ಬೇರಿಗೆ ಯಾವುದೇ ರೀತಿಯಲ್ಲಿ ಪೆಟ್ಟಾಗಬಾರ್ದು, ಅದನ್ನು ನಾವು ಕಟ್ ಮಾಡಬಾರ್ದು. ಉಳಿದಂತಹ ತುಂಬ ಬೇರುಗಳು ಇರ್ತದೆ, ಚಿಕ್ಕ ಚಿಕ್ಕ ಬೇರುಗಳೆಲ್ಲ ಇರ್ತದೆ, ಅದನ್ನು ಬೇಕಾದರೆ ಕಟ್ ಮಾಡಬಹುದು, ಟ್ರಿಮ್ ಮಾಡಬಹುದು. ನಿಮಗೆ ತಾಯಿ ಬೇರು ಯಾವುದಂತ ಗೊತ್ತಾಗದೇ ಇದ್ದಲ್ಲಿ ನೀವು ಹಾಗೇ ಗಿಡಗಳನ್ನು Repotting ಮಾಡಿದರೆ ಒಳ್ಳೆಯದು. ಅಂದರೆ ಗ್ರೋ ಬ್ಯಾಗಲ್ಲಿ ಈಗ ನಟ್ಟಿದ್ದಲ್ಲಿ ನೀವು ಗ್ರೋ ಬ್ಯಾಗಿಂದ ತೆಗೆಯುವಾಗ ತುಂಬ ಬೇರು ಆಚೆ ಈಚೆ ಇದ್ದಂತಹ ಬೇರೆಲ್ಲ ಕಟ್ಟಾಗ್ತದೆ, ಅದರಿಂದ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅದೆಲ್ಲ ಚಿಕ್ಕ ಚಿಕ್ಕ ಬೇರುಗಳು, ದೊಡ್ಡ ಬೇರು ಮಧ್ಯದಲ್ಲಿ ಎಲ್ಲ ಬಂದಿರ್ತದೆ, ಅದನ್ನು ನೀವು ಗಮನಿಸಿಕೊಂಡು ನೀವು ಟ್ರಿಮ್ ಮಾಡುವುದಾದರೆ ಮಾಡಬಹುದು. ನಾನು ಬೇರನ್ನು ಟ್ರಿಮ್ ಮಾಡದೆ ಹಾಗೆ Repotting ಮಾಡಿದ್ದೇನೆ. ಅಂದರೆ ಸೈಡ್ನಲ್ಲಿರುವಂತಹ ಚಿಕ್ಕ ಚಿಕ್ಕ ಬೇರೆಲ್ಲ ಕಟ್ಟಾಗ್ತದೆ, ಅದೆಲ್ಲ ಪರವಾಗಿಲ್ಲ. ಮತ್ತೆ ಉಳಿದಂತಹ ಬೇರನ್ನು ಪುನಃ ಕಟ್ ಮಾಡಿ ಪುನಃ Repotting ಮಾಡಿಲ್ಲ, ಯಾಕಂದರೆ ನನಗೂ ಕೂಡ ಸ್ವಲ್ಪ ಕಷ್ಟ ಅಂತ ಅನಿಸಿತು. ಅಂದರೆ ಯಾವ ಬೇರು ಅಂತ ಗೊತ್ತಾಗುವುದಿಲ್ಲ, ಹಾಗೆ ಅದು ಸ್ವಲ್ಪ ಕಷ್ಟದ ಕೆಲಸ. ಅಂದರೆ ಸ್ವಲ್ಪ ಬೇರಿಗೆ ಪೆಟ್ಟಾದರೂ ಕೂಡ ಗಿಡವನ್ನು ನಾವು ಕಳೆದುಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಆ ರಿಸ್ಕನ್ನು ತೆಗೆದುಕೊಳ್ಳದೆ ಹಾಗೆ ಗಿಡವನ್ನು Repotting ಮಾಡಿದ್ದೇನೆ. ಈಗ ನೋಡಿ, ನನ್ನ ಗಿಡಗಳು ಚೆನ್ನಾಗಿಯೇ ಇದೆ, ಯಾವುದೇ ಒಂದು ಸಮಸ್ಯೆ ಇಲ್ಲ.
ನೀವು Repotting ಮಾಡುವಾಗ ಬೇರನ್ನು ಕಟ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಯಾಕಂದರೆ ನಾನು ಕಟ್ ಮಾಡದೆ ನಟ್ಟಿದ್ದೇನೆ, ಯಾವುದೇ ಸಮಸ್ಯೆ ಆಗಿಲ್ಲ. ನಿಮಗೆ ಕಟ್ ಮಾಡಲು ಗೊತ್ತಿದ್ದಲ್ಲಿ ನೀವು ಕಟ್ ಮಾಡಿ Repotting ಮಾಡಬಹುದು. ಹಾಗೆಯೇ Repotting ಮಾಡುವಾಗ ಇನ್ನೊಂದು ವಿಷಯವನ್ನು ನೆನಪಿಟ್ಟುಕೊಳ್ಳಿ. ಅಂದರೆ ನಿಮಗೆ ತಿಳಿದಿರಬಹುದು ಅಥವಾ ತಿಳಿಯದೇ ಇದ್ದವರು ಕೂಡ ತುಂಬ ಜನರು ಇದ್ದಾರೆ. ಹಾಗಾಗಿ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನೀಡ್ತಾ ಇದ್ದೇನೆ. ಅಂದರೆ ನನಗೆ ತಿಳಿದಿರುವಂತಹ ಟಿಪ್ಸನ್ನು ನೀಡ್ತಾ ಇದ್ದೇನೆ. ಗಿಡಗಳು ಸರಿಯಾಗಿ ಕಂಪ್ಲೀಟಾಗಿ ಬರಬೇಕಂದ್ರೆ ನೀವು ಈ ಪಾಟ್ಗಳನ್ನು ಅಥವಾ ಗ್ರೋ ಬ್ಯಾಗನ್ನು ಸೈಡಲ್ಲಿ ಮಾಡಬೇಕಾಗ್ತದೆ. ಅಂದರೆ ಸ್ಟ್ರೈಟ್ ಆಗಿರುವುದನ್ನು ಸೈಡ್ ಮಾಡಿಕೊಂಡು, ಅಂದರೆ ಮಲಗಿಸಿಕೊಂಡು ನಂತರ ಅದನ್ನು ಸ್ವಲ್ಪ ಶೇಕನ್ನು ಮಾಡಬೇಕು. ಅಂದರೆ ಆಚೆ ಈಚೆ ಮಾಡಬೇಕು, ಸ್ವಲ್ಪ ರೋಲ್ ಮಾಡಿದ ಹಾಗೆ ಮಾಡಬೇಕು. ನಂತರ ಅದು ಹೊರಗಡೆ ಬರ್ತದೆ, ಈಸಿಯಾಗಿ ಬರ್ತದೆ. ನಂತರ ಅದನ್ನು ನಾವು ಪಾಟ್ಗಳಿಗೆ ಅಥವಾ ಟಬ್ಗಳಿಗೆ Repotting ಮಾಡಬಹುದು. ಹಾಗೆ Repotting ಮಾಡುವಾಗ ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ Repotting ಮಾಡಬೇಕಾಗ್ತದೆ. ಅಂದರೆ ಕೇವಲ ಮಣ್ಣನ್ನು ಹಾಕಿ Repotting ಮಾಡುವುದಲ್ಲ, ಮಣ್ಣಿಗೆ ಮರಳು ಹಾಗೆ ಏನಾದರೂ ಗೊಬ್ಬರವನ್ನು ಹಾಕಿ Repotting ಮಾಡಬೇಕಾಗ್ತದೆ. ಒಂದು ಲೇಯರ್ ನಾವು ಜಲ್ಲಿಕಲ್ಲನ್ನು ಹಾಕಿ, ನಂತರ ಸ್ವಲ್ಪ ಮರಳನ್ನು ಹಾಕಿ, ನಂತರ ಮಣ್ಣನ್ನು ಹಾಕಿ ಅದರ ಮಧ್ಯದಲ್ಲಿ ಈ ಗಿಡವನ್ನು ಇಟ್ಟು, ಅಂದರೆ Repotting ಮಾಡುವಂತಹ ಗಿಡವನ್ನು ಇಟ್ಟು ನಂತರ ಮೇಲ್ಗಡೆಯಿಂದ ಪುನಃ ಮಣ್ಣನ್ನು ಹಾಕಿ ಮುಚ್ಚಬೇಕಾಗ್ತದೆ. ಹಾಗೆ ನಾವು ಮಣ್ಣನ್ನು ಮುಚ್ಚುವಾಗ ತುಂಬ ಟೈಟಾಗಿ ಮುಚ್ಚಬೇಕು. ಅಂದರೆ ನಾವು ಪ್ರೆಸ್ ಮಾಡಿಕೊಳ್ಳುತ್ತಾ ಗಿಡವನ್ನು ನಡ್ತಾ ಇರಬೇಕಾಗ್ತದೆ. ಮಣ್ಣು ತುಂಬ ಟೈಟಾಗಿ ಇರಬೇಕಾಗ್ತದೆ, ಎಲ್ಲೂ ಕೂಡ ಗ್ಯಾಪ್ ಇಲ್ಲದಂತೆ ನಾವು Repotting ಮಾಡಬೇಕಾಗ್ತದೆ. ಹಾಗೆ Repotting ಮಾಡುವ ವೇಳೆ ಸ್ವಲ್ಪ ಗಿಡವನ್ನು ಟ್ರಿಮ್ ಮಾಡಿಕೊಂಡರೆ ಒಳ್ಳೆಯದು. ಅಂದರೆ ಮಳೆ ಇಲ್ಲದೇ ಇದ್ದಲ್ಲಿ ನೀವು ಟ್ರಿಮ್ ಮಾಡಿಕೊಳ್ಳಿ. ಸ್ವಲ್ಪ ಮೇಲೆ ಮೇಲೆ ಎಲ್ಲ ಕಟ್ ಮಾಡಿ ನೀವು ಗಿಡವನ್ನು ನಟ್ಟು ನಂತರ ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೂಡ ಮೇಲ್ಗಡೆಯಿಂದ ಹಾಕಬೇಕಾಗ್ತದೆ. ಹಾಗೆ Repotting ಮಾಡಿದ ಗಿಡಗಳಿಗೆ ತುಂಬ ಏನು ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿ. ಯಾಕಂದರೆ Repotting ಮಾಡುವಾಗ ನಾವು ಬೇರೆ ಮಣ್ಣನ್ನು ಹಾಕಿರ್ತೇವೆ, ಹೊಸ ಮಣ್ಣನ್ನು ಹಾಕಿರ್ತೇವೆ. ಆ ಹೊಸ ಮಣ್ಣು ತುಂಬ ಬೇಗ ಡ್ರೈ ಆಗುವುದಿಲ್ಲ, ನೀರಿನ ಅಂಶವನ್ನು ಹಿಡಿದಿಟ್ಟುಕೊಳ್ತದೆ. ಹಾಗಾಗಿ ನಾವು ದಿನಕ್ಕೆ ಒಂದು ಬಾರಿ ಅಥವಾ 2 ದಿನಕ್ಕೆ ಒಂದು ಬಾರಿ ನೀರನ್ನು ಹಾಕಿದರೆ ಸಾಕಾಗ್ತದೆ. ಅದನ್ನು ನಾವು ನೋಡಿಕೊಂಡು ಹಾಕಬೇಕು. ಅಂದರೆ ಮಣ್ಣಿನಲ್ಲಿ ತೇವಾಂಶ ಇದ್ದಲ್ಲಿ ನೀವು ಗಿಡಕ್ಕೆ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ಮಣ್ಣಿನಲ್ಲಿ ತೇವಾಂಶ ಸ್ವಲ್ಪ ಕಡಿಮೆ ಇದ್ದ ಹಾಗೆ ಕಂಡಲ್ಲಿ ನೀವು ನೀರನ್ನು ಹಾಕಬಹುದು. ಹಾಗೆ ತುಂಬ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ, ತುಂಬ ಕಡಿಮೆನೂ ಅಲ್ಲ ತುಂಬ ಹೆಚ್ಚಿಗೂ ಅಲ್ಲ, ಆ ರೀತಿಯಾಗಿ ನೀರನ್ನು ಹಾಕಬೇಕಾಗ್ತದೆ. Repotting ಮಾಡಿದ ನಂತರ 15 ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಿ, ಇಲ್ಲದಿದ್ದಲ್ಲಿ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಿ ಅದಕ್ಕೆ ಏನಾದರೂ ಆಹಾರವನ್ನು ನಾವು ಆಗಾಗ ನೀಡ್ತಾ ಇರಬೇಕಾಗ್ತದೆ. ಒಂದು ವರ್ಷದ ನಂತರದ ಗಿಡಗಳನ್ನು Repotting ಮಾಡಿದಾಗ ಅದನ್ನು ನಾವು ನೆರಳಿನಲ್ಲಿ ಇಡಬೇಕಂತ ಇಲ್ಲ, ಡೈರೆಕ್ಟಾಗಿ ಬಿಸಿಲಿಗೆ ಇಡಬಹುದು. ನೀವು ನರ್ಸರಿಯಿಂದ ಚಿಕ್ಕ ಚಿಕ್ಕ ಗಿಡಗಳನ್ನು ತಂದು ಅದನ್ನು ಟಬ್ಗಳಿಗೆ ಅಥವಾ ಗ್ರೋ ಬ್ಯಾಗ್ಗಳಿಗೆ ಹಾಕಿದಾಗ ನೀವು ಅದನ್ನು ಸ್ವಲ್ಪ ನೆರಳಿನಲ್ಲಿ ಇಟ್ಟು ನಂತರ ಬಿಸಿಲಿಗೆ ಇಡಬೇಕಾಗ್ತದೆ. ದೊಡ್ಡ ಗಿಡಗಳನ್ನು ಡೈರೆಕ್ಟಾಗಿ ಬಿಸಿಲಿಗೆ ಇಡಬಹುದು. ಹೀಗೆ ನಾವು ಮಲ್ಲಿಗೆ ಗಿಡಗಳನ್ನು Repotting ಮಾಡುವಾಗ ಕೆಲವು ವಿಷಯಗಳನ್ನು ಗಮನಿಸಿಕೊಂಡು Repotting ಮಾಡಬೇಕಾಗ್ತದೆ.
ಇಂದಿನ ವಿಡಿಯೋದಲ್ಲಿ Repotting ಬಗ್ಗೆ ನನಗೆ ತಿಳಿದಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನು ನೀಡಿದ್ದೇನೆ. ಹಾಗೆಯೇ ಒಬ್ಬರು Comment ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ನಾನು ಆನ್ಸರನ್ನು ಮಾಡಿದ್ದೇನೆ. ನಾನು ನೀಡಿರುವಂತಹ ಆನ್ಸರಿಂದ ಕೆಲವರಿಗಾದರೂ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇಂದಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.